ಇವಾಗ ಉತ್ತರ ಕರ್ನಾಟಕದಾಗೆಲ್ಲ ಮದಿಗಳ ಸೀಸನ್ ರೀ. ಹುಡುಗನ್ ಬಗ್ಗೆ ಏನ್ ಹೇಳಲು, ಹುಡುಗನ್ ಅಪ್ರಿ ಬಾ ಸೌಕರ್ ಹರ್ರಿ, ಹುಡುಗನ್ ಮಮ್ಮಿ ಅಲ್ರಿ ಪ್ರಿನ್ಸಿಪಲ್ ಹರ ಅಂತ್ರಿ, ಹುಡುಗನ್ ತಂಗಿ ಹರ ನೋಡ್ರಿ, ಅಯ್ಯ ಆಕಿ ಡಾಕ್ಟರ್ ಅಂತ್ರಿ, ಮತ್ತ ಅವ್ರ ಕಾಕನ ಮಗ ಅಲವು ನವ ನವ ಸಿ ಎಂ ಆತನಂತ್ರಿ, ಅವ ಎಲ್ಲ ಜರ್ಮನಿದಾಗ ಇರ್ತಾನಂತವ ಇನ್ನೊಬ್ಬವು. ಅಯ್ ಹುಡುಗನ್ ಹಿಪ್ಲತಾನ ಯಾರ್ದ್ರ ಹುಸುಳಿ ಮಕ್ಕಳ್ರ ಸಂಸಾರ ಮಾಡದ್ದ, ಇವ್ರ ಮಗಳು ಸರಿ ಅವನ್ ಮಗುನ್ ಸರಿ ಸಂಸಾರ ಮಾಡದ್ದ. ಊರ್ ಮಂದಿ ಚಿಂತಿ ಹುಸುಳಿ ಮಕ್ಕಳಿಗೆ ಅದಕ್ಕೆ ಅಂಬದ. ಈಗ ಸಂದೀಪನ್ ಬಲ್ಲಿ ನಲವತ್ತೈದು ಎಕರ್ ಹೊಲ ಅದ, ಅವಿ ಮಾದರ್ಚ ಸುಳಿ ಮಗ ಅನ್ನ ಅವನ ಅವನ್ ಎಲ್ಲಿ ಹುಡುಗಿಯರ್ ಸಿಕ್ತು ಅಲ್ಲಿ ತೆಕ್ಕೊಂಡು ಕೂಡ್ತಾನ. ಆ ಹೋ ಅವನ್ ಅವನ್ ಹುಡುಗ ಒಳ್ಳೆಯವನ್ ಇರ್ಬೇಕು, ಅದು ಆಗಲ್ಲ, ಇರ್ತಾರ ಒಳ್ಳೆಯವರು. ಹುಡುಗನ ಹೆಸ್ರ ಮೇಲೆ ಒಂದ್ ಎರಡ್ ಎಕರ್ ಹೊಲ ಇರ್ಬೇಕು, ಹುಡುಗ ಜಾಬ್ ಮಾಡ್ಬೇಕು, ಒಂದ್ ಒಳ್ಳೆ ಮನೆತನ ಜಾಯಿಂಟ್ ಫ್ಯಾಮಿಲಿ ಇರ್ಬೇಕು ಅಂದ್ರೆ ಚಂದ ಇರ್ತದ, ಆರಾಮಾಗಿ ಲೈಫ್ ಸೆಟ್ಲ್ ಆಗ್ತದ. ಅವ್ರ ಮಗಳ್ನು ಚಂದ ಇರ್ತದ, ಮಗನೂ ಚಂದ ಇರ್ತಾನ. ಆದ್ರೆ ನಮ್ಮ ಮಂದಿಗೆ ಏನದ ಅಂತಂದ್ರ, ಅಯ್ಯೋ ಹುಡುಗ ಗೌರ್ಮೆಂಟ್ ನೌಕರಿದವ್ ಇರ್ಬೇಕ್ರಿ, ಹುಡುಗ ಹೆಂಗಿರ್ಬೇಕಂದ್ರ ಸ್ಮಾರ್ಟ್ ಇರ್ಬೇಕ್ರಿ, ಸಲ್ಮಾನ್ ಖಾನ್ ಇದ್ದಂಗ. ಆದ್ರೆ ನಮ್ಮ ಮಂದಿ ಹೆಂಗ್ ಮಾಡ್ತಾವ ಅಂದ್ರ ಒಂದೆರಡ್ ಬಂಗಾರ ಹಾಕೊಂಡ್ ನಾವು ನಾವುನ ನಮ್ದ್ರಿ ಖಾನ್ದಾನ್ ದೊಡ್ಡದ್ದರಿ, ನಿಮ್ ಖಾನ್ದಾನ್ ಹಾಕ್ರಿ ಅಂಡ್ರ ಖಾನ್ದಾನ್ದ ಹುಸುಳಿ ಮಕ್ಕಳ್ರ ಗೊತ್ತ ಕೇಳ್ರಿ, ನಿಮ್ ಮನಿ ಭಗುಣಿ ಬೆಳಕಿಲ್ಲ ಮನಿ ಬೆಳಗ ಕೇಳ. ಅದಕ್ಕ ಹಾ ರೀ ಹ್ಞೂ ರೀ ರೆಸ್ಪೆಕ್ಟ್ಫುಲ್ ಇರ್ಬೇಕು. ಈಗ ಹೆಂಗವ ಅಂತಂದ್ರ ಈಗಿನ ಹುಡುಗರು ಅಂತಂದ್ರ ಆಕ್ರಿ ಮಾದರ್ ಸುಳಿ ಮಕ್ಕಳವ ಅಂತ ಕೊಟ್ಟ ಈ ಕಡೆ ಹುಡುಗಿಯರ್ನು ಚಂದಿಲ್ಲ, ಈ ಕಡೆ ಹುಡುಗರ್ನು ಚಂದಿಲ್ಲ. ಅಂದ್ರೆ ಎಲ್ರ ಬಗ್ಗೆ ಹೇಳತ್ತಿಲ್ಲ ನಾನು, ಒಂದೆರಡು ಅವ ಅಂತ ತಿಳ್ಕೊರಿ ಸಂದೀಪುರ್ ತಂಗಿ ಗಪ್ಲೆ ಆಕ್ರಿ ಮಾದರ್ ಚಲೋ ಸುಳಿ ಮಕ್ಕಳು ಅದಂತಾರ ನೋಡ್ರಿ. ಗಂಡ ಹೆಂಡತಿ ಜಗಳ ಉಂಡು ಮುಗ್ಮ ತನಕ ಅಟ್ಟೆ ಅಂತ. ಇವ್ರು ಚಂದ ಇರ್ಬೇಕು, ನೀವೂ ಚಂದ ಇರ್ಬೇಕು, ಎಲ್ರು ಚಂದ ಇಟ್ಕೊಂಡ್ ಮದ್ವೆ ಮಾಡ್ಕೋಬೇಕು. ಆ ನಲ್ವತ್ತೈದು ಎಕರ್ ಹೊಲ ಅದರಿ, ಶಂಬರ್ ಎಕರ್ ಹೊಲ ಅದರಿ, ಹಾಂಗ್ ಅದರಿ ಹಿಂಗ್ ಅದರಿ, I S ಅನ್ರಿ I P S ಅನ್ರಿ ಅಂತೆಲ್ಲ ಕತ್ತಿ ಲವ್ ಸ್ಟೋರಿ ಹೇಳಕ್ ಹೋಗ್ಬೇಡ್ರಿ. I S ಇದ್ನವ್ರಿ ಡಿವೋರ್ಸ್ ಆಯ್ತಾ ಇರ್ತದ, ಹಂಗ್ ಮಾಡಕ್ ಹೋಗ್ಬೇಡ್ರಿ. ಒಂದ್ಸರಿ ಕೊಟ್ಟಿದ್ಮೇಲೆ ಹಿಂದ್ ತಿರುಗಿ ನೋಡ್ಬಾರ್ದಂತ ಒಂದೇ ಉದ್ದೇಶ ಇರ್ಬೇಕು ಅಷ್ಟೇ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಸಂದೀಪ್ ಏನ ನಿನ್ನವನ ನೀವು ನಲವತ್ತೈದು ಎಕರ್ ಹೊಲದ ಆಕ್ರಿ ರಂಡ್ರ ಖಾನ್ದಾನದವ್ರು ನೀವು, ಅವನ್ ನಿಮ್ದು ಥೂ.